ಅವರೇ ಮೇಳಕ್ಕೆ ಬಂದಿದ್ದೀವಿ. ಫಸ್ಟು ಕೌಂಟ್ರ್ ಓಪನ್ ಆಗಿದೆ, ಬನ್ನಿ ಏನೇನಿದೆ ಅಂತ ನೋಡೋಣ, ಟೇಸ್ಟ್ ಮಾಡೋಣ.
ಸ್ಮೆಲ್ ಅಂತೂ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಗ್ಲಿಲ್ಲ. ನಿಮ್ ಫೇವ್ರೆಟ್ ಹಂಸ ಯಾಕೆ ಹಿಂಗಿದ್ದಾಳೆ ಅಂತ ಕೇಳಿ. ಬೇಡ ಬೇಡ, ತೋರ್ಸ್ಬೇಡ್ವೆ, ನೋಡ್ದವ್ರಿಗೆಲ್ಲ ಬಂದ್ಬಿಟ್ರೆ ಏನ್ ಮಾಡ್ಲಿ ನಾನು? ಅಷ್ಟು ಜಾಲಿ ಆಗಿರ್ಬೇಕಾದ್ರೆ ಎಷ್ಟ್ ಜನ ನಿಮ್ಗೆ ಹಂಗ್ ರೇಗ್ಸಿದ್ರು ಜಾಲಿ?
ಸಾರಿ, ಕೇಳಿಸ್ಲಿಲ್ಲ ಇನ್ನೊಂದ್.
ಈ ಟ್ರೆಂಡ್ ನಡಿಬೇಕಾರೆ ಜಾಲಿ ಜಾಲಿ ಫುಲ್ ಜಾಲಿ ನಡಿಬೇಕಾರೆ ನಿಮ್ ಹೆಸರೇ ಅದಲ್ವಾ? ಎಷ್ಟು ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಇವತ್ತು ಆನ್ ವೆಡ್ನೆಸ್ಡೇ ಈವ್ನಿಂಗ್ ನಾವು ಬಂದಿದ್ದೀವಿ ಅವರೆಬೇಳೆ ಮೇಳಕ್ಕೆ. It's that time of the year again. ಏನಂದ್ರೆ ಅವರೆಬೇಳೆ ಸೀಸನ್ ಸೀಸನ್ ಸ್ಟಾರ್ಟ್ ಆಗಿದೆ ಆ್ಯಂಡ್ ನಾವು ಇವತ್ತು ಬಂದಿದ್ದೀವಿ ಅವರೆಬೇಳೆ ಮೇಳಕ್ಕೆ. ಫಸ್ಟ್ ಡೇ ನಮಗೆ ಇರುತ್ತೆ ಇನ್ಫ್ಲೂಯೆನ್ಸರ್ಸ್ಗೆ ಅಂತ. ಅದಾದ್ಮೇಲೆ ನಾಳೆಯಿಂದ ಓಪನ್ ಆಗುತ್ತೆ. ಇವತ್ತು ಯಾವತ್ತು ಟ್ವೆಂಟಿ ಸಿಕ್ಸ್ತ್ ಅಲ್ಲ, ಈ ಸಲ ಟ್ವೆಂಟಿ ಸೆವೆಂತಿಂದ tenth of I I think tenth of this tenth of ಜಾನ್ವರಿವರೆಗೂ ಅವರೆಬೇಳೆ ಮೇಳ ನಡೆಯುತ್ತೆ. ಸೊ ನಮ್ಮ ಮುಂದೆನೇ ಇದೆ ವಾಸವಿ ಅವರ ಅವರೆಬೇಳೆ ಮೇಳ ನ್ಯಾಷನಲ್ ಗ್ರೌಂಡ್ಸಲ್ಲಿ. ಬನ್ನಿ ಒಳಗೆ ಹೋಗಿ ನೋಡೋಣ ಯಾರ್ಯಾರು ಬಂದಿದ್ದಾರೆ. ಮತ್ತೆ ಮಳೆ ಬರಬೇಕಾ? I am already so sleepy and this weather is not helping.
ಅವರೇ ಮೇಳಕ್ಕೆ ಬಂದಿದ್ದೀವಿ. ಫಸ್ಟು ಕೌಂಟ್ರ್ ಓಪನ್ ಆಗಿದೆ, ಬನ್ನಿ ಏನೇನಿದೆ ಅಂತ ನೋಡೋಣ, ಟೇಸ್ಟ್ ಮಾಡೋಣ.
ಹಿಂಗೆ ಪ್ರೋ ಟ್ರೈನ್ ಹೋಗ್ತಿದ್ದೀನಿ. ಏನಿದೆಲ್ಲ? ಹಾಂ, ಹೇಳ್ಬಿಟ್ಟು ಕರ್ಕೊಂಬಂದೆ.
ಅವರೆಬೇಳೆ ನಿಪ್ಪಟ್ಟು, ಅವಲಕ್ಕಿ, ಇದು
ಹ್ಞೂ
Mixture,
ಅವಲಕ್ಕಿ ಕಾಳು ಎಲ್ಲ ಮಿಕ್ಸ್ ಮಿಕ್ಸ್ ಇದೆ ನೋಡಿ,
ಹ್ಞೂ
different flavours, peri peri.
different different ಇದೆ.
ಹ್ಞೂ
ಬರೀ ಅವರೆಕಾಳು, ಇಕ್ಕಿದ ಅವರೆಕಾಳು, ಬೇರೆ ಏನು ಮಿಕ್ಸ್.
ನೋಡಿ, ಪ್ರೋಮೋ ಶಾಟ್ ಕೊಟ್ರು ನಮ್ಮಮ್ಮ.
ಇದೊಂದು ಮಸಾಲ ಇದೆ, ಮಸಾಲ ಪುದೀನ ಮಸಾಲ,
ಪುದೀನ ಮಸಾಲ ಅಂತ ಅದು.
ಬೆಳ್ಳುಳ್ಳಿ,
ನೆಕ್ಸ್ಟು ಅದಾದ್ಮೇಲೆ
ಗಾರ್ಲಿಕ್, ಶುಂಠಿ, ಖಾರ ಅಂತ.
ಶುಂಠಿನಾ?
ನಮ್ಮ ನೆಕ್ಸ್ಟ್ ಕೌಂಟರ್ ಅವರೇ ಬೇಳೆ ಚಾಟ್ಸ್. ಬನ್ನಿ ತಿಂತೀರಾ?
ಚಾಪ್ಸ್ ಒಂದು ತಗೊಳ್ಳಿ ಸಾಕು. ಹ್ಞೂ ಅವರೇ ಬೇಳೆ ಚಾಟ್ಸ್ ತಿಂದು ನೀವೇ ಒಂದು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ಬೇಕಲ್ಲ.
ಎರಡು ಪ್ಲೇಟ್ ತಿಂದ್ಬಿಟ್ಟಿದ್ದೀನಿ, ನನಗಂತೂ ಬೇಡ, ನೀವು ಟೇಸ್ಟ್ ಮಾಡಿ. ತಿನ್ನಲ್ಲ ಅಂದ್ಬಿಟ್ಟು ತಂದ್ಕೊಟ್ರಲ್ಲ ಅದನ್ನೇ.
ಇಲ್ಲ, ಆಯ್ತು ಅದನ್ನ.
ಅವರೇ ಮೇಳ ಚಾಟ್ಸ್, ಪಾನಿಪುರಿ, ಪಾನಿಪುರಿ.
ಅವರೇ ಬೇಳೆ ಪಾನಿಪುರಿ
ಹ್ಮ್
ಅದು ಇಲ್ಲದೆ ಇಲ್ಲ ಆಗ್ಲೇನೆ ಹ್ಞೂ ಅಂತ
ಚೆನ್ನಾಗಿದೆ. ನಾನಂತೂ ಇನ್ನೊಂದು ಸ್ವಲ್ಪ ತಿಂತಾ ಇದ್ದೀನಿ, ಬಿಂದುಗೇನು ಉಳಿಸಲ್ಲ.
ಲಾಸ್ಟ್ ಒಂದು ಉಳಿಸ್ತಾಳೆ ಅಷ್ಟೇ ಟ್ರೈ ಮಾಡಕ್ಕೆ. ಚೆನ್ನಾಗ್ಯಾ? ನಾನು ಇವಾಗ ಅವರೇ ಬೇಳೆ ಪಾನಿಪುರಿ ಟ್ರೈ ಮಾಡ್ತಾ ಇದ್ದೀನಿ. ನಾನು ನಾರ್ಮಲ್ ಪಾನಿಪುರಿ ತಿನ್ನೋದೇ ಇಲ್ಲ, ಬಂಗಾರಪೇಟ್ ಪಾನಿಪುರಿ ತಿನ್ನೋದು ಇತ್ತೀಚೆಗೆ. ಆ್ಯಂಡ್ ಇದು ಬಂಗಾರಪೇಟ್ ಸ್ಟೈಲಲ್ಲೇ ಇದೆ, ಅದು ಟ್ರಾನ್ಸ್ಪರೆಂಟ್ ಇದ್ದಾಗೆ ವಾಟರ್ ಎಲ್ಲ. ಟ್ರೈ ಮಾಡೋಣ.
ಆಕ್ಚುಲಿ ಚೆನ್ನಾಗಿದೆ. ಇನ್ನೊಂದು ರೌಂಡ್ ಯಾರು ಇಸ್ಕೊಂಡಾಗ ಅವ್ರದಲ್ಲಿ ಒಂದು ತಿನ್ಬಿಡ್ತೀನಿ, ಯಾಕಂದ್ರೆ ಫುಲ್ ಇಸ್ಕೊಂಡ್ರೆ ನಾವು ಖಾಲಿ ಮಾಡೋಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅದಕ್ಕೇನೆ.
ತಿನ್ನೋಣ.
ಬಟ್ ಪಾನಿ ಸಕ್ಕತ್ತಾಗಿರುತ್ತೆ. ನಾರ್ಮಲ್ ಆಗಿ ನಾವು ಪಾನಿಪುರಿ ತಿಂತೀವಲ್ಲ, ಆ ಪಾನಿಗಿಂತ ಈ ಪಾನಿ ಡಿಫ್ರೆಂಟ್ ಆಗಿರುತ್ತೆ. ಜಾಸ್ತಿ ಗಾರ್ಲಿಕ್ ಮತ್ತೆ ಪುದೀನ ಫ್ಲೇವರ್ ಎಲ್ಲ ಇರುತ್ತೆ. ಆದ್ರೂ ಹೆಂಗೆ ಇಷ್ಟು ವೈಟ್ ಆಗಿರುತ್ತೆ ಅಂತ ನಂಗೂ ಗೊತ್ತಿಲ್ಲ. ಗಂಟ್ಲು ಕರೆಕ್ಟಾಗಿ ಹೊಡಿತು. ನೆಕ್ಸ್ಟ್ ಕೌಂಟ್ರಿಗೆ ಹೋಗೋಣ ಇವಾಗ. ನೆಕ್ಸ್ಟ್ ನಾವು ಬಂದಂಥ ಕೌಂಟರೇ ಅವರೇ ಬೇಳೆ ಒಬ್ಬಟ್ಟು. ಅವರೇ ಬೇಳೆ ಒಬ್ಬಟ್ಟು is been my favourite. ನಾನು ಯಾವಾಗಿಂದ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಆವಾಗಲಿಂದ ಸಿಕ್ಕಾಪಟ್ಟೆ ಸಾಫ್ಟಾಗಿರುತ್ತೆ ಒಳಗಡೆ ಇರುವಂಥ ಹೂರ್ಣ. ಆ್ಯಂಡ್ ಒಂದು ಸೈಡ್ ಬೇಯಿಸಿ ಇನ್ನೊಂದು ಸಲ ಬೇಯಿಸಲ್ಲ ಅವರು, ಅಂದರೆ ಇನ್ನೊಂದು ಸೈಡ್ ಬೇಯಿಸಲ್ಲ ಅವರು. ಸೊ ಅದು ಒಂದು ಟೆಕ್ನಿಕ್ಕು, ಅದು ಸಾಫ್ಟಾಗಿರೋಕ್ಕೆ. ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. One of my favourite in ಅವರೇ ಬೇಳೆ ಮೇಳ. ಸ್ಟಾರ್ಟಿಂಗ್ಗೆ ಸ್ವೀಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ನಾವಿಬ್ರು ಒಬ್ಬಟ್ಟು ಟೇಸ್ಟ್ ಮಾಡ್ತಿದ್ದೀವಿ.
ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ, ಬಟ್ ಬಿಂದುಗೋಸ್ಕರ ನಂದು ಫಸ್ಟ್.
ಅಂಕಲ್ ಹಾಂ ಹಾಂ ಅಂಕಲ್ ನೆಕ್ಸ್ಟ್ ಲೆವೆಲ್ ತುಪ್ಪ ಹಾಕಿ ಕೊಟ್ಟರು ನಮಗೆ ಫುಲ್ ಲವ್ ಅಲ್ಲಿ. ಆ್ಯಂಡ್ ಒಂದೇ ಸೈಡ್ ಬೇಯಿಸೋದು, ಎರಡು ಸಲ ಬೇಯಿಸಿದ್ರೆ ರೊಟ್ಟಿ ಥರ ಆಗುತ್ತಂತೆ. ಸೊ ಒಂದು ಸೈಡ್ ಸಾಫ್ಟ್ ಆಗಿಟ್ಟು ಇನ್ನೊಂದು ಸೈಡ್ ಬೇಯಿಸ್ತಾರೆ.
ಒಂದು ನಿಮಿಷ
ಹ್ಞೂ, ಅದಕ್ಕೆ ಟೇಸ್ಟ್ ಮಾಡೋಣ.
ಹ್ಮ್ ಬಿಸಿ ಬಿಸಿ ಒಬ್ಬಟ್ಟು ಮೇಲೆ ತುಪ್ಪ ಹಾಕೊಂಡು ತಿಂತಿದ್ರೆ ಸೂಪರ್.
ನೆಕ್ಸ್ಟ್ ಲೆವೆಲ್, ನಿಜವಾಗ್ಲೂ ಚೆನ್ನಾಗಿದೆ. ನಾವು ಮನೇಲಿ ಮಾಡೋ ಹೂರ್ಣ ಬೇಳೆಲಿದ್ದೆ ಅಷ್ಟು ಗಟ್ಟಿಯಾಗಿರುತ್ತೆ ಅಲ್ವಾ? ಇದು ಎಷ್ಟು ತೆಳುವಾಗಿದೆ, ಅದ್ರಲ್ಲಿ ಅವರೇ ಬೇಳೆ ಸಿಗುತ್ತೆ, ಸಕ್ಕತ್ತಾಗಿದೆ. ನಮ್ಮ ಮಮ್ಮಿನೂ ಟ್ರೈ ಮಾಡ್ಲಿ ಇವಾಗ. ಬಿಸಿ ಇದೆ, ಹುಷಾರು.
ಲಾಸ್ಟ್ ಟೈಮ್ ನೀನ್ ಚಿಕ್ಕ
ಯಾಕಂದ್ರೆ ನಾನು ಅದನ್ನೆಲ್ಲ ಲಗೇಜ್ ತಗೊಂಡ್ ತಗೊಂಡ್ ಅನುಭವ ಆಗ್ಬಿಟ್ಟಿದೆ.
ಬಿಸಿ ಇದೆ, ಹುಷಾರು. ಹೆಂಗಿದೆ
ಸೂಪರ್ ಆಗಿದೆ. ಇದು ಮೂರನೇ ವರ್ಷ ನಾವು ಟ್ರೈ ಮಾಡ್ತಾ ಇರೋದು.
ಮೈಕ್? ಹ್ಮ್ ಪ್ರತಿ ವರ್ಷ ಅದೇ ತರ ಇದೆ, ಇನ್ನೂ ಚೆನ್ನಾಗೇ ಆಗುತ್ತೆ.
ಇಲ್ಲ, ಇದು ಟೇಸ್ಟ್ ಇನ್ನೂ ಚೆನ್ನಾಗೈತೆ.
ನೆಕ್ಸ್ಟ್ ಡಿಶ್ ನಾವು ಟ್ರೈ ಮಾಡ್ತಾ ಇದೀವಿ ಗೋಬಿ. ಗ್ರೀನ್ ಕಲರ್ ಅಲ್ಲಿ ಇದೆ, ಅವರೇ ಬೇಳೆ ಗೋಬಿ ಇದು. ಬಿಸಿ ಹೆಂಗ್ ಹೊಗೆ ಹೋಗ್ತಾ ಇದೆ ನೋಡಿ. ಎಷ್ಟು ಟ್ರೈ ಅಳಿಯೋದಿಲ್ಲ, ಸಖತ್ ಜ್ಯೂಸಿ ಆಗಿದೆ, ಮಸಾಲ ಕರೆಕ್ಟ್ ಆಗಿ ಹಿಡ್ದಿದೆ. ಅಂಡ್ ಅವರೇ ಬೇಳೆ ಹಾಕಿದ್ದಾರೆ ಅಂತಾನೆ ಗೊತ್ತಾಗಲ್ಲ. ಅಂಡ್ ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ.
ನಿಸ್ಮಿತಾ.
ಇವಾಗ ನಮ್ಮ ಮಮ್ಮಿ ಕೈಲಿ ಟ್ರೈ ಮಾಡ್ಸೋಣ.
ಹಾಂ, ಓ ಬಂದೆ ಬಂದೆ ಬ್ರೋ.
ಸೂಪರ್ ಸೂಪರ್, ಚೆನ್ನಾಗಿದೆ.
ಹ್ಮ್ thank you.
First time gobi ಇಷ್ಟ ಆಗಿದೆ ನನಗೆ.
ನೀವು
ಅದಕ್ಕೆ jolly jolly.
Jolly jolly, full jolly. ಈ ಟ್ರೆಂಡ್ ಅಲ್ಲಿ ಈ ಟ್ರೆಂಡ್ ಅಲ್ಲಿ ನಿಮ್ಗೆ ಹೆಸರು ಜಾಲಿ ಆಗಿರ್ಬೇಕಾದ್ರೆ ಎಷ್ಟು ಜನ ನಿಮ್ಗೆ ಹಂಗ್ ರೇಗ್ಸಿದ್ರು ಜಾಲಿ?
ಸಾರಿ, ಕೇಳಿಸ್ಲಿಲ್ಲ.
ಈ ಟ್ರೆಂಡ್ ನಡಿಬೇಕಾರೆ, ಜಾಲಿ ಜಾಲಿ ಫುಲ್ ಜಾಲಿ ನಡಿಬೇಕಾರೆ ನಿಮ್ ಹೆಸರೇ ಅದಲ್ವಾ? ಎಷ್ಟು ಜನ ರೇಗ್ಸಿದ್ರು ಅಂತ ಕೇಳ್ತಾ ಇದ್ದೀನಿ.
ಎಷ್ಟು ಜನ? ಲಿಮಿಟ್ ಅನ್ಲಿಮಿಟೆಡ್ ಜನರು, ಇನ್ಫಿನಿಟಿ. ನನಗೆ ನನ್ನ ಕನ್ಸಲ್ಲೂ ಜಾಲಿ ಜಾಲಿ ಅಂತಾನೆ ಬರುತ್ತೆ ಸೀರಿಯಸ್ಲಿ. ಅದಕ್ಕೆ ಒಂದು ಪುಲ್ಲೋರ್ ಆಕ್ಚುಲಿ ಒಂದಿದೆ, ಜಾಲಿ ಜಾಲಿ ಖಾಲಿ ಖಾಲಿ ಅಂತ ಹಾಕೊಂಡ್ಬಿಟ್ಟಿದ್ದೀನಿ ನಾನು.
Full jolly. ಓ, ಇವತ್ತು ಹಾಕೊಂಬರತ್ತಾನೆ ಅದು.
ಹಾಕೊಂಡ್ ಬರ್ಬೇಕಿತ್ತು, but unfortunately I forgot.
Next time ಮತ್ತೆ.
ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಭಾವನಾ ಜಾಲಿ ಜಾಲಿ ಡೆಲಿಕಸಿ ಅಂತ.
ಹ್ಮ್.
ಪ್ಲೀಸ್ ಫಾಲೋ ಮಾಡಿ.
ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಇದೆ, ಜಾಲಿ ಡೆಲಿಕಸಿ.
ಇನ್ಸ್ಟಾಗ್ರಾಮ್ ಪೇಜು ಇದೆ, ಪ್ಲೀಸ್ ಫಾಲೋ ಮಾಡಿ guys.
Done.
And lots of love for Bindu.
Thank you so much.
Mother name?
Thank you.
Geetha.
Thank you. ಹೆಂಗಿತ್ತಮ್ಮ?
ಚೆನ್ನಾಗಿದೆ, ಖಾರ ಖಾರ.
ನೀನು ಯೂಟ್ಯೂಬಲ್ಲಿ.
ಗೋಬಿ ಎಲ್ಲರೂ ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿದೆ.
ಇಲ್ಲ ಅಂದ್ರೆ ಬ್ರೋ, ಟ್ರೈ ಮಾಡ್ಲಿಲ್ಲ ಅಂದ್ರೆ?
ಮಿಸ್ ಮಾಡ್ಕೊಂತೀರ ಗೋಬಿ ಅಷ್ಟೇ.
ಹಂಗ? ಓ, ಹಂಗೆ. ನಾನು ಬೇಡ, ಕಟ್ ಕಟ್.
ಯಾಕೆ ಕಟ್ ಕಟ್?
ಅದಕ್ಕೆ ಆ ವರ್ಡ್ ಕಟ್ ಮಾಡ್ಬಿಡಿ.
ಯಾಕೆ ಆಗಲ್ಲ?
ಪೋಸ್ಟ್ ಮಾಡ್ಬಿಡಿ.
ಅವನನ್ನು ಕಟ್ ಮಾಡ್ಬಿಡಿ.
ಆಗಲ್ಲ, ಬೇಡ. ಏ, ಏನಂತೆ, ನಮ್ಮಮ್ಮ ಪ್ರೊಟೆಕ್ಟ್ ಮಾಡ್ತಾರ ಅವನ್ನ. ನೋಡು, ಇಬ್ರು ಇಬ್ರು ವುಮೆನ್ಸ್.
ಹೌದಾ ಮಗ? ಆಚೆ ಸಿಗಲ್ವಾ ನೀನು? ನಾನ್ ಸಿಗಲ್ವಾ ಈಗ? ನೋಡು. ಹಾ, ಬಾ ಮಗ. ಒಂಚೂರು ಎಣ್ಣೆ
ಚೆನ್ನಾಗಿದ್ಯಾ ಅಕ್ಕ? ಚೆನ್ನಾಗಿದ್ಯಾ? ಇವ್ರ ಹೆಸರು ಬಿಂದು ನೋಡಿ. ನಾನು ಬಿಂದು, ಅವರು ಬಿಂದು.
ತುಂಬಾ ಚೆನ್ನಾಗಿದೆ ಗೋಬಿ.
ಚೆನ್ನಾಗಿದೆ.
ಟ್ರೈ ಮಾಡಿ.
Thank you. Finally ನಮ್ಮಮ್ಮ ನಿಂತು ನಿಂತು ಟ್ರೈ ಮಾಡಿ ಸುಸ್ತಾಗಿ ಇವಾಗ ಕೂತ್ಕೊಂಡು ಟ್ರೈ ಮಾಡೋರೆ.
ರೊಟ್ಟಿ ಕೂತ್ಕೊಂತೀವಿ, ಟೇಸ್ಟ್ ಮಾಡೋಣ ಅಂತ. ಬನ್ನಿ, ಹೆಂಗಿದೆ ಅಂತ ನೋಡೋಣ.
ಚೆನ್ನಾಗಿತ್ತಾ?
ಚೆನ್ನಾಗಿದೆ.
I am not a very big fan of pav bhaji. ಅದಕ್ಕೆ ನಾನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಟ್ರೈ ಮಾಡಿದವರೆಲ್ಲ ಚೆನ್ನಾಗಿದೆ ಅಂತಂದರು. ಆ್ಯಂಡ್ ಪಡ್ಡು ತುಂಬಾ ಜಾಸ್ತಿ ಆಗುತ್ತೆ ನಾವಿಬ್ಬರು ತಿನ್ನೋಕ್ಕೆ, ಅದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂತ ನಾನು ತೊಗೊಂಡಿಲ್ಲ. ಬಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಇಲ್ಲಿದೆ ಪಡ್ಡುನು ಅಂತ. ನಮ್ಮ ಹಿಂದೆ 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 ಇರೋ ಏರಿಯಾ ಅಷ್ಟು ಕವರ್ ಮಾಡಿದ್ವಿ ನಾವು. ಆ್ಯಂಡ್ ಇವಾಗ ನೆಕ್ಸ್ಟ್ ಏರಿಯಾಗೆ ಹೋಗ್ತಿದ್ದೀವಿ, that is this. ಇಲ್ಲೇನೇನಿದೆ? ಅವರೆಬೇಳೆ, ಐಸ್ ಕ್ರೀಮ್ ಮತ್ತು ಸೂಪು, ಆಮೇಲೆ ದೋಸೆ, ಆಮೇಲೇನು ಕಡಲೆಬೇಳೆ ಮೊಸರು ಸಾರು, ಕ್ರಿಸ್ಪಿ. ನೀವೇನು ಟ್ರೈ ಮಾಡ್ಬೇಕಂತ ಎಕ್ಸೈಟೆಡ್ ಆಗಿದ್ದೀರಾ?
ನಾನು ಆಪಮ್ ತಿನ್ಬೇಕು ಅಂತ ನೋಡ್ತಾ ಇದ್ದೀನಿ.
ಮಾಡಿಲ್ಲ, ತಿಂದಿಲ್ಲ, ಬಟ್ ನೋಡೋಣ ಇವತ್ತು ಹೆಂಗಿರುತ್ತೆ.
ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಮೇಲೆ ಟ್ರೈ ಮಾಡ್ತಾರೆ.
ಟೇಸ್ಟ್ ಮಾಡ್ಬಿಟ್ಟು ಮನೇಲಿ ಟ್ರೈ ಮಾಡೋದು ಹೆಂಗೆ.
ಸೂಪ್ ಕುಡಿಯಲ್ವಾ? ಒಂದು ಸೂಪ್ ತಗೊಂಡು ಹೋಗೋಣ. ಬಿಸಿ ಬಿಸಿ ಜಾಮೂನ್ ಹೋಗಿ ಹೋಗ್ತಾ ಇದೆ. ತಗೊಳ್ಚಿ, ಜಾಮೂನ್ ಅಂತ ಇದೀನಿ, ಚೂ ಸೂಪು ತಗೊಳ್ಳಿ ಅಮ್ಮ, ಟ್ರೈ ಮಾಡಿ. ನಮ್ಮ ಮಮ್ಮಿ ಕಪ್ ನೋಡ್ಬಿಟ್ಟು ಅವಾಗ್ಲಿಂದ ಯಾರೋ ಕಾಫಿ ಕುಡಿತಾ ಇದಾರೆ, ಕಾಫಿ ಕುಡಿತಾ ಇದಾರೆ, ನಂಗೂ ಬೇಕು.
ಕಾಫಿ ಅನ್ಕೊಂಡೆ, ಚೆನ್ನೈಲಿ ಏನೋ ಕಾಫಿ ಸಿಗುತ್ತೆ ಅಂತ.
ಹಾಂ, ಆಲ್ರೆಡಿ ವಿಕಿಪೀಡಿಯಾ ಅವ್ರ ಚಾನಲಲ್ಲೂ ಬರುತ್ತೆ. I mean you Instagram ಚಾನಲಲ್ಲಿ ನಾವೆಲ್ಲ ಫೋಟೋ ತೊಗೊಂಡ್ವಿ ಅವ್ರ ಜೊತೆ. ಬಟ್ ಯಾ, ಟ್ರೈ ಮಾಡಿ.
ಅವರೇ ಬೇಳೆ ಸೂಪ್ ಟ್ರೈ ಮಾಡೋಣ ಬನ್ನಿ, ಹೆಂಗಿದೆ ಅಂತ ನೋಡೋಣ. ಹೊಗೆ ಹೋಗ್ತಾ ಇದೆ.
ಹ್ಞೂ, ಕಾಣಿಸ್ತಾ ಇದೆ ಇದರಲ್ಲೂ.
ಚೆನ್ನಾಗಿದೆ.
ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ?
ಸ್ವಲ್ಪ ಹಸಿ ಹಸಿ ಸ್ಮೆಲ್ ಬರ್ತದೆ. ಅದು ಅವರೆಕಾಳು ಮೈ ಮೇಲ್ವಾ, ನೀನು ಹೆಂಗೆ ಮಾಡಿದ್ರು ಬಂದೇ ಬರುತ್ತೆ. ಹ್ಮ್
I am basically not a soup person other than manchow soup. ನಾನು ಬೇರೆ ಯಾವುದು ಕುಡಿಯಲ್ಲ ಯೂಶಲಿ. ಸ್ಮೆಲ್ ಅಂತೂ ಚೆನ್ನಾಗಿದೆ. ನಂಗೆ ಇಷ್ಟ ಆಗಲಿಲ್ಲ. ಏನೋ ಒಂಥರ ಹೆಂಗೆ ಹೇಳ್ತಾರೆ, ಕೆಚಪ್ಗೆ ಕೆಚಪ್ಗೆ ಸಾರನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೆ ಆ ಥರ ಇದೆ.
ಅದು ಹಸಿ ಹಸಿ ಸ್ಮೆಲ್
ನಂಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ.
ಎಲ್ಲ ಪೀಸ್ ಮಾಡಕ್ಕೆ ಐತೆ. ಇಡಿಯಪ್ಪ.
ಹ್ಮ್ ಇಡಿಯಪ್ಪ.
ಕಾಯಿ ಅಲ್ಲಿಗೆ ಸೌಗೆ ಹಾಕ್ದಂಗಿದೆ.
ಅದನ್ನೇ ಹಾಕಿರೋದು, ಹಾಕ್ದಂಗಿದೆ.
Three two one go ಅಂದ್ಮೇಲೆ ಬಿಡ್ಬೇಕು. ಓಕೆ, ಇಲ್ಲ ಟೆನ್ ಇಂದ ಕೌಂಟ್ ಮಾಡೋಣ.
ಕವರ್ ಮಾಡ್ತಾ ಇಲ್ಲ.
ಯಾರೋ ಬಿಟ್ಬಿಟ್ರು.
ನನ್ ಕನ್ಸು ಇದು.
ಹಾ,
ಬಿಡ್ತಾನೆ ಅವ್ರು ಒಬ್ರಾದ್ಮೇಲೆ ಒಬ್ರು.
six five four three two one. ನಿಮ್ ಫೇವ್ರೆಟ್ ಹಂಸ ಯಾಕೆ ಹಿಂಗಿದ್ದಾಳೆ ಅಂತ ಕೇಳಿ. ಬೇಡ ಬೇಡ, ತೋರ್ಸ್ಬೇಡ್ವೆ, ನೋಡ್ದವ್ರಿಗೆಲ್ಲ ಬಂದ್ಬಿಟ್ರೆ ಏನ್ ಮಾಡ್ಲಿ ನಾನು? ಏನಾಯ್ತು ಹೇಳು, ಸಿಚುವೇಶನ್ ಸಿಚುವೇಶನ್ಶಿಪ್ ಏನಾಗಿದೆ?
ಯಾವ್ದೋ ಹುಡುಗ ಇದ್ದಾನೆ ಅಂತ ನೋಡಕ್ ಹೋಗಿದ್ದೆ. ಯಾವ್ದೋ ಹುಡುಗ ಚೆನ್ನಾಗಿದೆ,
ಆಂಟಿ ನೋಡಿ ಆಂಟಿ,
ಯಾವ್ದೋ ಹುಡುಗ ಚೆನ್ನಾಗಿದೆ ಅಂತ ನೋಡಕ್ ಹೋದ್ರೆ ಅವ್ನು ನನ್ಗೆ ಮಡ್ರಸ್ ಕೊಟ್ಟ.
ಮಡ್ರಾಸಾಯಿ ಕೊಟ್ಬಿಟ್ಟ.
ಪ್ಲೀಸ್ ಎಲ್ರು ಕಣ್ಮುಚ್ಕೊಳ್ಳಿ.
ಬೇಡ, ನಾನಂತೂ ಕಣ್ ಮುಚ್ಕೊಂಡ್ವಿ, ನೀವು ಕಣ್ ಮುಚ್ಕೊಂಡಿದ್ರೆ ನಿಮ್ಮ ಅದೃಷ್ಟ ಅಷ್ಟೇ. ಅದು ಯಾಕೆ ಇಷ್ಟು ಬೇಗ ಹೋಗ್ತಾ ಇದೀಯಾ?
ನಮಗೋಸ್ಕರ ಇಲ್ಲಿ ಮಾಸ್ಟರ್ಸ್ ಎಲ್ಲ ಬರ್ತಾ ಇದಾರೆ. ಸ್ವಲ್ಪ ವೆಯ್ಟ್ ಮಾಡಿ, ಶೂಟ್ ಮಾಡಕ್ಕೆ.
ಏ ಸಾಕಾಯ್ತು.
ನಾವು ಬಂದಾಗ್ಲಿಂದ ನಾನು ಯೋಚನೆ ಮಾಡ್ತಿದ್ದೀನಿ, ಏನಕ್ಕೆ ಇವಳು ಹಿಂಗ್ ಗ್ಲಾಸ್ ಹಾಕೊಂಡವಳೆ, ಶೋಕಿ ಶೋಕಿ ಅಂತ.
ನಾನು ಶೋಕಿ ಶೋಕಿ ರಾಣಿ ಅನ್ಕೊಂಡಿದ್ದಾರೆ ಇವರೆಲ್ಲ ನನ್ನ.
ಬರ್ರೀ ಶೋಕಿ.
ಎಷ್ಟು ಡೀಸೆಂಟ್ ಹುಡುಗಿ ನಾನು.
ರಾತ್ರಿ ಎಲ್ಲ ಅದಕ್ಕೆ ಕೆ ಡ್ರಾಮಾಸ್ ನೋಡ್ಬಾರ್ದು ನೋಡಿ. This is the example. ಏನಾಗುತ್ತೆ ನಿಮ್ ಕಣ್ಣಿಗೆ?
ಏನಾಗುತ್ತೆ ತೋರ್ಸ್ಲಾ?
ಬೇಡ ಬೇಡ, ಮೂರ್ ಸಲ ತೋರ್ಸ್ಬಿಟ್ಟಿದ್ಯಾ ನನ್ಗಾದ್ರೆ ಮಗಳೇ ಸಾಯಿಸ್ತೀನಿ, ಮನೆಗ್ ಬಂದು ಸಾಯಿಸ್ತೀನಿ ನಿನ್ನ.
ನೀನು ಆಮೇಲೆ ಗಾಗಲ್ಸ್ ಹಾಕೊಂಡು ಶೋಕಿ ಮಾಡು.
ಅದ ಫುಡ್ ಇದೇನೇ ಟ್ರೈ ಮಾಡಿದ್ದು ನಾವು. ಸೊ ಐಸ್ ಕ್ರೀಮ್ ಜೊತೆ ಏನು ಮಾಡೋಣ, ಡೆಸರ್ಟ್ ಜೊತೆ ಅಂತ ಐಸ್ ಕ್ರೀಮ್ ತೊಗೊಂಡು ತಿಂದು ಇವಾಗ ಮನೆ ಕಡೆ ಹೊರಟ್ವಿ. ಇಷ್ಟೊತ್ತವರೆಗೂ ಎಲ್ಲನೂ ಫುಡ್ನು ಟ್ರೈ ಮಾಡಿ ಇವಾಗ ನಾವು ಹೊರಡೋ ಟೈಮ್ ಬಂದಿದೆ.
Thank you aunty.
ಆ್ಯಂಡ್ ನಮಗೆ ಒಂದು ಹ್ಯಾಂಪರ್ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ನಾನು ಮನೆಗೆ ಹೋದ್ಮೇಲೆ ಈ ಹ್ಯಾಂಪರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾವು ಬಂದಾಗ ಬೆಳಕಿತ್ತು, ಆಲ್ರೆಡಿ ಕತ್ಲೆ ಆಗಿಬಿಟ್ಟಿದೆ. ಎನಿವೇಸ್ ಇವಾಗ ಮನೆಗೆ ಹೋಗೋಣ, ಲೇಟ್ ಆಗುತ್ತೆ. ಯಾಕಂದರೆ ಇವತ್ತಿನ ರೀಲನ್ನು ನಾನು ಶೂಟ್ ಮಾಡಿಲ್ಲ, ಹೋಗಿ ರೀಲ್ ಶೂಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಅದಾದಮೇಲೆ ಈ ವಿಡಿಯೋನ ಈ ಹ್ಯಾಂಪರಲ್ಲಿ ಏನಿದೆ, ನಿನ್ನೆ ಒಂದು ಹ್ಯಾಂಪರ್ ನಮಗೆ ಮನೆಗೆ ಬಂದಿತ್ತು, ಅದನ್ನು ನಾನು ಶೂಟ್ ಮಾಡಿಲ್ಲ. ಅದೆರಡರಲ್ಲೂ ಏನಿದೆ ಅಂತ ತೋರಿಸ್ಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡ್ತೀನಿ, ಓಕೆನಾ? ರೆಡಿನಾ? ಖುಷಿ ಆಯ್ತಾ? ಹೋಗೋಣ ಮನೆಗೆ.
ಅಯ್ಯೋ ಶಿಟ್, ಗೊತ್ತಿಲ್ಲದೆ ಗುಬ್ಬಿ ಬೀಳಿಸ್ಬಿಟ್ಲು ಆ್ಯಕ್ಚುಲಿ. ಸೊ ಇದೆಲ್ಲ ಆ, ಬಿದ್ದೋಯ್ತು ಕೆಳಗಡೆ. ಅದೆಲ್ಲ ವಾಪಸ್ ಎತ್ತಾಕ್ಬೇಕು ನಾನು. ಆ್ಯಂಡ್ ಯಾ, ಇಷ್ಟೇ ನಮಗೆ ಬಂದಂಥ ಹ್ಯಾಂಪರ್. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್. ಆ್ಯಂಡ್ ಹೋಗೋಕ್ಕೂ ಮುಂಚೆ ತೊಗೊಳ್ಳಿ, ಚಿಕ್ಕಿ ತೊಗೊಂಡೋಗಿ. I wish I could pass it through this phone. Bye.